Appu. Bagheera teaser on ಆಗ್ಬೇಕಂದ್ರೆ ನಿಮ್ಗೆಲ್ಲ ಬಘೀರ ಟೈಟಲ್ ಗೊತ್ತಾ ಅಂತ ನಾವು ತಿಳ್ಕೋಬೇಕು. ಈ ಬಘೀರ ಟೈಟಲ್ ಹೇಳಕ್ಕಿಂತ ಮುಂಚೆ ನನಗೆ ಬಹಳ ಕೇಳಕ್ ಇಷ್ಟವಾಗುವಂತ ಒಂದು ಹೆಸರು ಹೇಳ್ತೀನಿ, ಅದನ್ನ ನೀವು ಬಹುಶಃ ಒಂಬತ್ತು ಸಲ ಕರಿಬೇಕು. ರೆಡಿನಾ? Power star Appu, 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 Appu. ಎಷ್ಟು ಜೀವ ಇಟ್ಕೊಂಡ್ರು ಗೊತ್ತಾ ಅಪ್ಪು ಮಾಮ ನಿಮ್ಗಳ ಮೇಲೆ? ಎಸ್ಪೆಷಲಿ ಹೊಸಪೇಟೆ ಅಂದ್ರೆ ಆ ನಿಮ್ಮ ನಿಮ್ಮ ಪ್ರೀತಿನೇ ಎಲ್ಲ ಅನ್ನೋರು ಯಾವಾಗ್ಲೂ. ಯಾರ್ ಕೈ ಬಿಟ್ರು ಹೊಸಪೇಟೆ ಇಲ್ಲಿ ಈ ಜಿಲ್ಲೆ ಈ ಗ್ರಾಮ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಹೇಳೋರು. ಚಿರಋಣಿ ಕಣ್ರಪ್ಪ ನಾವು ನಿಮ್ಗೆ. ಈಗ ಬಘೀರ ಟೈಟಲ್ ನ ಐದು ಸತಿ ಹೇಳಿದ್ರೆ ಮಾತ್ರ ಸಾಹೇಬ್ರು ಇದನ್ನ ಪ್ಲೇ ಮಾಡಿಸ್ತಾರಂತೆ ನನಗೆ ಹೇಳಿದ್ರು. ರೆಡಿನಾ?
ರೆಡಿ.
ಓ, ಸಾರೇ ಹೇಳ್ತಾರಂತೆ. Sir, will be grateful sir.
Bagheera, Bagheera. ಅಮ್ಮ, ಮೂವತ್ತು ಸಾವಿರ ಜನ ಇದ್ದೀರಿ.
ಅಲ್ಲ ಸರ್, ಅವರು ನೀವ್ ಹೇಳಾದ್ಮೇಲೆ ಹೇಳ್ಬೇಕಾ ನಿಮ್ ಜೊತೆ ಹೇಳ್ಬೇಕಾ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ನೀವ್ ಹೇಳಾದ್ಮೇಲೆ ಅವ್ರು ಹೇಳ್ಬೇಕಲ್ವಾ?
ಬಘೀರ, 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 ಬಘೀರ.
ಓಕೆ, ಬರ್ಲಿ ಬಘೀರ ಟೀಸರ್.